ಸಂಘದ ಪದಾಧಿಕಾರಿಗಳೆಲ್ಲ ನಾವಿಲ್ಲಿ ನಿಮ್ಮ ಪ್ರೆಸ್ ಇದಕ್ಕೆ ಬಂದಿದ್ದೀವಿ. ನಾನು ಶಿವಾನಂದ ಕುಗ್ವೆ, ರಾಜ್ಯ ಉಪಾಧ್ಯಕ್ಷ. ನಮ್ಮ ವಸಂತ್ ಕುಮಾರ್ ಎನ್ ಡಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು. ಬಸವರಾಜ್ ಜಿ ವಿ ಗುಳ್ಳಳ್ಳಿ ಅವರು ಅವರು ಜಿಲ್ಲಾ ಗೌರವಾಧ್ಯಕ್ಷರು. ಹಾಗೆ ಯು ಪಿ ಜೋಸೆಫ್ ಜಿಲ್ಲಾ ಉಪಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಸುಂದರ್ ಸಿಂಗ್, ಆಮೇಲೆ ತಾಲೂಕಿನ ಮಹಿಳಾ ವಿಭಾಗದ ಅಧ್ಯಕ್ಷರು ಜಯಲಕ್ಷ್ಮಿ ನೇದ್ರವಳ್ಳಿ, ಹಾಗೆ ಜಿಲ್ಲಾ ಸ್- ಕಾರ್ಯದರ್ಶಿ ಸತೀಶ್ ಅಂಗಡಿ, ಆಮೇಲೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ರಮೇಶ್ ಅಯ್ಯಂಬೈಲು, ಎಲ್ಲ ಸ್ನೇಹಿತರು ನಮ್ಮ ಮಾಧ್ಯಮದ ಮುಂದೆ ಬಂದಿದ್ವಿ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಸಂಸ್ಥಾಪಕರಲ್ಲಿ ಒಬ್ಬರಾದಂಥ ಎನ್ ಡಿ ಸುಂದರೇಶ್ ಅವರು ರಾಜ್ಯ ರೈತ ಸಂಘದ ಮಹಾದೊಡ್ಡ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಜೊತೆಗೆ ಕರ್ನಾಟಕದಲ್ಲಿ ರೈತ ಚಳವಳಿಯನ್ನು ಕಟ್ಟಲಿಕ್ಕೆ ಬಹಳಷ್ಟು ಕೊಡುಗೆ ಮಾಡಿದಂಥ ದೊಡ್ಡ ವ್ಯಕ್ತಿತ್ವ ಅವರು. ರಾಮಮನೋಹರ್ ಲೋಹಿಯಾ, ಗೋಪಾಲ್ ಗೌಡರು, ಕುವೆಂಪು ಅವರ ವಿಚಾರಗಳಿಂದ ಪ್ರಭಾವಿತರಾಗಿದ್ದರು. ಅವರು ಬೇಕಾಗಿದ್ದರೆ ಐಷಾರಾಮಿ ಬದುಕನ್ನು ನಡೆಸೋದಾಗಿತ್ತು ಅವತ್ತಿನ ಕಾಲದಲ್ಲಿ. ಆದರೆ ಅವರು ರೈತರ ಚಳುವಳಿಗಾಗಿ ತಮ್ಮ ಎಲ್ಲ ಐಷಾರಾಮಿ ಜೀವನವನ್ನು ಬಿಟ್ಟು ಸರಳವಾಗಿ ಬದುಕಿದಂಥ ವ್ಯಕ್ತಿ, ಶಿಸ್ತಿನ ಸಿಪಾಯಿಯಾಗಿ ಚಳುವಳಿಯನ್ನು ಕಟ್ಟಿದಂಥವ್ರು. ಅವರ ನೆನಪು ನಮ್ಮ ಇವತ್ತಿನ ಪೀಳಿಗೆಗೆ ಒಂದು ಮಾದರಿ ಕೂಡ, ಚಳುವಳಿಗೆ ಅವರ ವಿಚಾರಗಳು ಸ್ಫೂರ್ತಿಯಾಗಿ ಕೂಡ ಇದು- ಇರೋದ್ರಿಂದ ನಾವು ಇವತ್ತಿಗೂ ರೈತ ಚಳುವಳಿಯನ್ನು ಒಂದು ಹೊಸ ಆಯಾಮದಲ್ಲಿ ಗಟ್ಟಿಯಾಗಿ ಹಳ್ಳಿ ಹಳ್ಳಿಯಲ್ಲಿ ಕಟ್ಟಬೇಕು ಅನ್ನುವಂಥ ಒಂದು ಸಂಕಲ್ಪದಲ್ಲಿ ಇವತ್ತು ಎನ್ ಡಿ ಸುಂದರೇಶ್ ಅವರ ನೆನಪು ಕಾರ್ಯಕ್ರಮವನ್ನು ಶಿವಮೊಗ್ಗ ಜಿಲ್ಲೆ ಎಲ್ಲ ಕಾರ್ಯಕರ್ತರು ಮತ್ತು ರಾಜ್ಯದ ಬಹಳಷ್ಟು ಜನ ಪದಾಧಿಕಾರಿಗಳು ಎಲ್ಲ ಆಗಮಿಸ್ತಿರ್ತಕ್ಕಂಥ ಸಾಗರದಲ್ಲಿ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಸಾಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೀತಿದೆ. ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕು, ಅಂದರೆ ಮುಂದಿನ ಶನಿವಾರ. ಈ ಕಾರ್ಯಕ್ರಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ವೇದಿಕೆ ಹೆಸರಿನಲ್ಲಿ ಆ ಕಾರ್ಯಕ್ರಮ ನಡೀತಿದೆ. ಆ ಕಾರ್ಯಕ್ರಮಕ್ಕೆ ಹೋಗುವ ಮಹಾದ್ವಾರಕ್ಕೆ ಕಾಗೋಡು ಸತ್ಯಾಗ್ರಹಿ ಸ್ವಾಭಿಮಾನಿ ಕಣಸೆ ಜಟ್ಟಪ್ಪ ಮಹಾದ್ವಾರ ಅಂತೇಳಿ ಅದಕ್ಕೆ ನಾಮಫಲಕ ಹಾಕೊಳ್ತಿದ್ವಿ. ಇವನ್ನೆಲ್ಲ ಈ ಸಂದರ್ಭದಲ್ಲಿ ನಾವು ನೆನೆಸಬೇಕು. ಶಿವಮೊಗ್ಗ ಜಿಲ್ಲೆಯಲ್ಲಿ ಲಾಗಾಯತ್ನಿಂದ ನಾಲ್ಕೈದು ತಲೆಮಾರುಗಳಿಂದಲೂ ಇವತ್ತು ರೈತರ ಸಮಸ್ಯೆಗಳಿದ್ದಾವೆ, ಮುಳುಗಡೆ ಸಂತರ ಸಮಸ್ಯೆ ಇದ್ದಾವೆ, ಬಗರ್ಕುಂ ಸಾಗುವಳಿದಾರರ ಸಮಸ್ಯೆ ಇದ್ದಾವೆ, ಅರಣ್ಯ ಪಾರಂಪರಿಕ ಅರಣ್ಯವಾಸಿಗಳ ಸಮಸ್ಯೆ ಇದ್ದಾವೆ. ಇವೆಲ್ಲವೂ ಕೂಡ ಅನೇಕ ಸರ್ಕಾರಗಳು ಬಂದು ಹೋದರೂ ಕೂಡ ಈ ಸಮಸ್ಯೆಗಳನ್ನ ಇವತ್ತಿಗೂ ಬಗೆಹರಿಸೋಕ್ಕಾಗಿಲ್ಲ. ದುರಂತ ಅಂದರೆ ಅನೇಕ ಶಿವಮೊಗ್ಗ ಜಿಲ್ಲೆಯಲ್ಲಿ ಅನೇಕ ಜನ ಮುಖ್ಯಮಂತ್ರಿಗಳಾಗೋದ್ರು, ಅನೇಕ ಜನ ಜನಪ್ರತಿನಿಧಿಗಳು ಬಂದು ಹೋದರು. ಇವತ್ತು ಈ ಸಮಸ್ಯೆಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಪರಿಣಾಮಕಾರಿಯಾಗಿ ಹೇಳಿ ಅದಕ್ಕೆ ಸರಿಯಾದಂಥ ಪರಿಹಾರವನ್ನು ಕಂಡುಹಿಡಿಯೋದ್ರಲ್ಲಿ ಸೋತಿದ್ದಾರೆ ಎಲ್ಲ ಪಕ್ಷಗಳು. ಈ ಸಂದರ್ಭದಲ್ಲಿ ನಾವು ಅದಕ್ಕೋಸ್ಕರ ನಮ್ಮನ್ನು ಆಳುವ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವುಗಳು ಇವುಗಳಿಗೆ ಎಚ್ಚರಿಕೆ ಕೊಡೋದಕ್ಕಾಗಿ ಈ ಜಿಲ್ಲಾ ರೈತ ಸಮಾವೇಶವನ್ನು ಮಾಡ್ತಿದ್ವಿ. ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರ ಏನು ಇವತ್ತು ನಬಾರ್ಡ್ ಬ್ಯಾಂಕ್ಗಳಿಗೆ ಹಣವನ್ನು ಕಡಿತ ಕಡಿತ ಮಾಡಿದೆ. ನಬಾರ್ಡ್ ಅಂತಂದ್ರೆ ಅದು ಗ್ರಾಮೀಣ ರೈತರು ಮತ್ತು ಗ್ರಾಮೀಣಾಭಿವೃದ್ಧಿ ಹಾಗೂ ಕೃಷಿ ಕ್ಷೇತ್ರಕ್ಕೆ ಧನ ಸಹಾಯವನ್ನು ಮಾಡ್ತಕ್ಕಂಥ, ಸಾಲ ಸೌಲಭ್ಯ ಕೊಡ್ತಕ್ಕಂಥ ಬ್ಯಾಂಕ್ ಆಗಿತ್ತು ಅದು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಸರ್ಕಾರ ಜಾರಿಗೆ ತಂದಂಥ ಒಂದು ಸಂಸ್ಥೆ. ವಾಣಿಜ್ಯ ಬ್ಯಾಂಕ್ಗಳು ಬಹಳ ಸುಲಿಗೆ ಮಾಡ್ತಾ ಇದ್ವು, ರೈತರಿಗೆ ಸಾಲನೇ ಕೊಡ್ತಾ ಇರಲಿಲ್ಲ. ಆ ಉದ್ದೇಶಕ್ಕೆ ಈ ನಬಾರ್ಡ್ ಬ್ಯಾಂಕ್ಗಳನ್ನು ಸ್ಥಾಪನೆ ಮಾಡಿದ್ದು. ನಬಾರ್ಡ್ ಬ್ಯಾಂಕ್ಗಳ ಮೂಲಕ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ, ಸಹಕಾರಿ ಬ್ಯಾಂಕ್ಗಳಿಗೆ, ಪಿ ಎಲ್ ಡಿ ಬ್ಯಾಂಕ್ಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ರೈತರಿಗೆ ಸಾಲ ಸೌಲಭ್ಯ ಕೊಡ್ತಕ್ಕಂಥ ವ್ಯವಸ್ಥೆ ಅದು. ಅದನ್ನು ಇವತ್ತು ಮೋದಿ ಸರ್ಕಾರ ಕಡಿಮೆ ಧನ ಸಹಾಯ ಮಾಡಿದೆ. ಐದು ಸಾವಿರದ ಆರುನೂರು ಕೋಟಿ ಹಿಂದೆ ಕೊಟ್ಟಂಥ ಇದೇ ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಇವಾಗ ಬರೀ ಎರಡು ಸಾವಿರದ ಮುನ್ನೂರು ಕೋಟಿ ಕೊಟ್ಟಿದೆ. ಐವತ್ತೆಂಟು ಪರ್ ಶೇಕಡ ಐವತ್ತೆಂಟು ಪರ್ಸೆಂಟ್ ಕಡಿತಗೊಳಿಸಿದೆ. ಇದರಿಂದ ರೈತರಿಗೆ ಸಿಗುವ ಸಾಲ, ದೀರ್ಘಾವಧಿ ಸಾಲ ಇರ್ಬೋದು, ಬೆಳೆ ಸಾಲ ಇರ್ಬೋದು, ಇವೆಲ್ಲವೂ ಕೂಡ ಕಡಿತಗೊಳ್ತವೆ. ನಮ್ಮ ರೈತರ ಭವಿಷ್ಯ ಭಾಳ ಅತಂತ್ರವಾಗ್ತವೆ. ಮತ್ತು ಈ ಸಂಸ್ಥೆಗಳು ಕೊನೆಗೆ ಕ್ರಮೇಣ ಮುಚ್ಚೋಗುವಂಥ ಸ್ಥಿತಿ ಇದೆ. ಇದು ಕೇಂದ್ರ ಸರ್ಕಾರ ಮಾಡ್ತಕ್ಕ ಮಾಡ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥ ದೊಡ್ಡ ಹುನ್ನಾರ ಕೂಡ. ಯಾಕಂದರೆ ಕೇಂದ್ರ ಸರ್ಕಾರದ ಧೋರಣೆ ಏನಪ್ಪ ಅಂದರೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ, ಕಾರ್ಪೊರೇಟ್ ಬಂಡವಾಳಶಾಹಿಗಳಿಗೆ ಇಡೀ ಕೃಷಿ ಕ್ಷೇತ್ರವನ್ನು ಮಾರಾಟ ಮಾಡಲಿಕ್ಕೆ ಹೊರಟಿದ್ದಾರೆ. ನಮ್ಮ ಕೃಷಿ ಮಾರುಕಟ್ಟೆಯನ್ನು ಕೂಡ ಇವತ್ತೇನೊಂದು ಸರ್ಕಾರ ನಿಯಂತ್ರಣದಲ್ಲಿ ಇರ್ತಕ್ಕಂಥ ಎ ಪಿ ಎಂ ಸಿ ಕಾಯ್ದೆಗೆ ತಿದ್ದುಪಡಿ ಮಾಡೋ ಮಾಡೋದ್ರ ಮೂಲಕ ಇದನ್ನೇ ಎ ಪಿ ಎಂ ಸಿಗಳನ್ನೇ ಪಾರಂಪರಿಕ ಮಾರುಕಟ್ಟೆನೇ ಇವತ್ತು ಮೂಲೆ ಗುಂಪು ಮಾಡ್ತಕ್ಕಂಥ ಹೊರಟಿರುವಂಥ ಕೇಂದ್ರ ಸರ್ಕಾರ. ಇವತ್ತು ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ ತಂದರು. ಆ ಭೂ ಸುಧಾರಣೆ ಕಾಯ್ದೆ ತಿದ್ದುಪಡಿ ತಂದು ಯಾರು ಬೇಕಾದರೂ ಜಮೀನು ತಗೊಳ್ಬೋದು. ಅದರಿಂದ ಬಂಡವಾಳಶಾಹಿಗಳು ಎಷ್ಟು ಬೇಕಾದರೂ ಸಾವಿರಾರು ಎಕರೆ ಖರೀದಿ ಮಾಡ್ಬೋದು. ಇಲ್ಲಿಯ ಪಾರಂಪರ್ಯ ಪರಂಪರೆಯಿಂದ ಬಂದಂಥ ಕೃಷಿ ಪದ್ಧತಿ ಹೋಗುತ್ತೆ. ಇಲ್ಲಿ ಪದ ಇದು ಆಹಾರ ಧಾನ್ಯಗಳನ್ನ ಬೆಳೆಯೋರೇ ಇರಲ್ಲ, ದುಡ್ಡಿನ ಬೆಳೆ ಬೆನ್ನತ್ಕೊಂಡು ಹೋಗ್ತಾರೆ ವಾಣಿಜ್ಯ ಬೆಳೆಗಳನ್ನು. ಈ ಸ್ಥಿತಿಗೆ ಎಲ್ಲ ಅವಕಾಶ ಕೊಟ್ಟಿದೆ ಕೇಂದ್ರ ಸರ್ಕಾರ ತಂದಂಥ ಕಾಯ್ದೆಗಳನ್ನ. ಅವನ್ನ ವಾಪಸ್ ತೊಗೊಳ್ಬೇಕಂತ ನಿರಂತರ ಒಂದು ವರ್ಷ ಕಾಲ ಹೋರಾಟ ಮಾಡಿದ್ರು ಕೂಡ ಬರೀ ಭರವಸೆ ಕೊಟ್ಟಂಥ ಕೇಂದ್ರ ಸರ್ಕಾರ ಈವರೆಗೂ ವಾಪಸ್ ತಗೊಂಡಿಲ್ಲ. ಸ್ಥಳೀಯವಾಗಿ ನಾವು ಬಂದರೆ ಇವತ್ತು ಮಲೆನಾಡು ಪ್ರದೇಶ, ಇವತ್ತು ಇಲ್ಲಿ ಹಲವಾರು ನದಿಗಳು ಇವತ್ತು ಹುಟ್ಟುತ್ತವೆ. ಇಲ್ಲಿ ನಮ್ಮ ಮಲೆನಾಡು ಅಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇವತ್ತು ಶರಾವತಿ ಇರ್ಬೋದು, ತುಂಗಾ ಇರ್ಬೋದು, ಭದ್ರಾ ಇರ್ಬೋದು, ವರದಾ ಇರ್ಬೋದು. ಇವು ಮಧ್ಯ ಕರ್ನಾಟಕದ ರೈತರ ಭವಿಷ್ಯ ಮತ್ತು ಬವಣೆ ಎರಡಕ್ಕೂ ಕಾರಣ ಆಗಿದ್ದಾವೆ. ಯಾಕಂದರೆ ಶರಾವತಿ ನದಿ ಸಾಲು ಸಾಲು ಅಣೆಕಟ್ಟೆ ಕಟ್ಟಿದರು ಶರಾವತಿ ನದಿಗೆ. ಅದರಿಂದ ಹತ್ತಾರು ಸಾವಿರ ರೈತ ಕುಟುಂಬಗಳು ಮುಳುಗಡೆ ಆದವು. ಇದು ಅರವತ್ತು ವರ್ಷ ವರ್ಷ ಆಯಿತು, ಅರವತ್ತು ವರ್ಷಕ್ಕಿಂತ ಜಾಸ್ತಿ ಆಯಿತು. ಅಂದರೆ ಇವತ್ತು ಅವರನ್ನ ಪುನರ್ವಸತಿ ಮಾಡಬೇಕಾಗಿತ್ತು, ಅವರಿಗೆ ಅವರದೇ ಆದ ಭೂಮಿ ಹಕ್ಕು ಕೊಡಬೇಕಾಗಿತ್ತು. ಈ ವ್ಯವಸ್ಥೆನ ಆರು ದಶಕ ಕಳೆದು ಮಾಡೋಕ್ಕಾಗಿಲ್ಲ ಇಲ್ಲಿವರೆಗೆ ಬಂದಂಥ ಸರ್ಕಾರಗಳಿಗೆ. ಅವರೆಲ್ಲ ಇವತ್ತು ಅವ್ರವ್ರು ಇರೋ ಜಾಗದಲ್ಲಿ ತಮ್ಮ ಹಕ್ಕೇ ಇಲ್ಲದಂಗೆ ಬದುಕ್ತಾ ಇದ್ದಾರೆ. ಇಂಥ ಅನ್ಯಾಯನ ಇವತ್ತಿಗೂ ಸರಿಪಡಿಸೋಕ್ಕಾಗಿಲ್ಲ. ಈಗ ಅತಂತ್ರ ಆದಂಥವರು ಸಣ್ಣ ಪುಟ್ಟ ರೈತರು ಜನಸಂಖ್ಯೆ ಹೆಚ್ಚಾದಂಗೆ ಹೊಟ್ಟೆಪಾಡಿಗೋಸ್ಕರ ಕಂದಾಯ ಜಮೀನನ್ನು ಬಗರ್ಕು ಮಾಡ್ತಾ ಬಂದರು. ಆಮೇಲೆ ಅರಣ್ಯ ಜಮೀನು ಮಾಡಿದ್ದಾರೆ ಅವ್ರು ಸ್ವಲ್ಪ. ಇವೆಲ್ಲವೂ ಇವತ್ತು ಹಕ್ಕುಪತ್ರ ಕೊಡೋಕ್ಕಾಗ್ತಿಲ್ಲ ಇವರಿಗೆ. ಇವತ್ತಿರೋ ಕಾನೂನುಗಳು, ಅರಣ್ಯ ಕಾಯ್ದೆಗಳು ವಿಶೇಷವಾಗಿ ಪರಿಸರದ ಹೆಸರಿನಲ್ಲಿ ಲಾಗಾಯತಿಂದ ಶತಮಾನ ಕಾಲದಿಂದ ಬದುಕಿರೋಂಥ ಈ ಸಮುದಾಯಗಳಿಗೆ ಇವತ್ತು ಆದಿವಾಸಿಗಳಿದ್ದಾರೆ, ಸಣ್ಣ ರೈತರಿದ್ದಾರೆ. ಸಣ್ಣ ಪುಟ್ಟ ರೈತರುಗಳಿಗೆ ಇವತ್ತಿಗೂ ಕೂಡ ಒಂದು ಅಭಿವೃದ್ಧಿ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಹಕ್ಕುಪತ್ರ ಕೊಟ್ಟ ಕೊಡದೇ ಇರೋದ್ರಿಂದ ಅವ್ರಿಗೆ ಖಾತೆ ಕೊಟ್ಟರೆ ಸಹಿಯಲ್ಲ ಯಾವ್ದಾದ್ರು ಅಭಿವೃದ್ಧಿ ಮಾಡೋದು. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಅತ್ಯಂತ ಕಡೆಗಣಿಸಿದೆ. ಅದಕ್ಕೆ ನಾವು ಎಚ್ಚರಿಸೋದಕ್ಕೋಸ್ಕರ ಈ ರೈತ ಸಮಾವೇಶವನ್ನು ಸಾಗರದಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ನಮಗೆ ಸಹಕರಿಸಬೇಕು ಮತ್ತು ಮಾಧ್ಯಮದ ಮೂಲಕ ಪ್ರಚಾರ ಕೊಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮ ರೈತರು, ಸಾರ್ವಜನಿಕರು ಬರೋ ಹಾಗೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಸಮಾವೇಶಕ್ಕೆ ಮಾಜಿ ಸಭಾಪತಿಗಳು, ಮಾಜಿ ಮಂತ್ರಿಗಳು ಆದ ಶ್ರೀಮಾನ್ ಕಾಗೋಡು ತಿಮ್ಮಪ್ಪನವರು ಹಾಗೂ ಸಿಗಂದೂರು ಧರ್ಮದರ್ಶಿಗಳಾದ ಡಾಕ್ಟರ್ ರಾಮಪ್ಪನವರು ಕಾರ್ಯಕ್ರಮವನ್ನು, ಸಮಾವೇಶವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆಯೇ ರೈತ ಚಳವಳಿಯ ಹಸಿರು ಹೊತ್ತಿಗೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷರಾದ ಚಾಮರಸ ಮಾಲಿ ಪಾಟೀಲ್ರವರು ಬಿಡುಗಡೆ ಮಾಡಲಿದ್ದಾರೆ. ಹಾಗೆ ಆನ್ಲೈನ್ ಸದಸ್ಯತ್ವದ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅವರು ಉದ್ಘಾಟನೆ ಮಾಡಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಸಾಗರ ಕ್ಷೇ ಸಾಗರ ಹೊಸನಗರ ಕ್ಷೇತ್ರದ ಶಾಸಕರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕೆ ಅಭಿ ಅಭಿವೃದ್ಧಿ ನಿಗಮ ಇದರ ಅಧ್ಯಕ್ಷರು ಆಗಿರುವ ಗೋಪಾಲಕೃಷ್ಣ ಬೇಳೂರವರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಸರ್ವೋದಯ ಕರ್ನಾಟಕ ಪಕ್ಷದ ಶ್ರೀ ದರ್ಶನ್ ಪುಟ್ಟಣ್ಣಯ್ಯವರು ವಿಶೇಷ ಆಹ್ವಾನಿತರಾಗಿ ಈ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಹಾಗೂ ಸುಂದರೇಶ್ ಎಚ್ ಎಸ್ ರುದ್ರಪ್ಪ ಪುಟ್ಟಣ್ಣಯ್ಯನಂಥವರ ಆದರ್ಶ, ವೈಚಾರಿಕತೆ, ಜಾತ್ಯತೀತತೆ ಎಲ್ಲನ್ನೂ ಎಲ್ಲವನ್ನೂ ಇಡೀ ರಾಜ್ಯದ ಮೂಲೆ ಮೂಲೆಗೆ ಹೊಸತನದೊಂದಿಗೆ ರೈತ ಸಂಘವನ್ನು ಕಟ್ಟುವ ಸಂಕಲ್ಪದೊಂದಿಗೆ ಈ ಸಮಾವೇಶ ನಡೀತಾ ಇದೆ. ಪ್ರತಿ ಜಿಲ್ಲಾ ಮಟ್ಟದಲ್ಲೂ ಈ ರೀತಿ ಸಮಾವೇಶ ನಡೀತಾ ಇದೆ. ಇದು ಮೊದಲನೇದಾಗಿ ಶಿವಮೊಗ್ಗ ಜಿಲ್ಲೆಯಿಂದ ಪ್ರಾರಂಭ ಆಗ್ತಾ ಇದೆ. ರೈತ ಚಳವಳಿಯ ಸಂಸ್ಥಾಪನೆ ಸ್ಥಾಪನೆ ಆಗಿದ್ದು ಶಿವಮೊಗ್ಗ ಜಿಲ್ಲೆಯಿಂದ. ಇಲ್ಲಿಂದಲೇ ಮತ್ತೆ ಹಳೆಯ ಏನು ಸಾವಿರದ ಎಂಬತ್ತರ ದಶಕದ ಚಳುವಳಿಯ ಮತ್ತೆ ಪುನರುತ್ಥಾನ ಅಂದರೂ ತಪ್ಪಾಗಲಿಕ್ಕಿಲ್ಲ. ಆ ವೈಚಾರಿಕತೆಯ ಹಿನ್ನೆಲೆಯಲ್ಲಿ ನಡೀತಾ ಇದೆ. ಇದರಲ್ಲಿ ಮಹಿಳೆಯರು ಹಾಗೂ ಯುವಕರನ್ನು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಒಳಗೊಳ್ತಾ ಪ್ರತಿ ಊರಿಗೊಬ್ಬ ಪ್ರತಿ ಮನೆಗೊಬ್ಬ ಸದಸ್ಯ, ಊರಿಗೊಬ್ಬ ಕಾರ್ಯಕರ್ತ ಅನ್ನುವ ಒಂದು ದೊಡ್ಡ ಸಂಕಲ್ಪದೊಂದಿಗೆ ಇಡೀ ರೈತ ಚಳವಳಿ ಹೋಗ್ತಾ ಇದೆ.
ಅದಕ್ಕೆ ಈ ಸಮಾವೇಶ ನಾಂದಿ ಆಗಲಿದೆ. ಇದರ ಜೊತೆ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಬರೀ ಪ್ರತಿಭಟನೆ ಮಾತ್ರ ಮಾಡಲ್ಲ. ಸಮಾವೇಶ ಮಾಡ್ತೀವಿ, ರೈತರ ವಿಚಾರ ತಗೊಳ್ತೀವಿ, ಕೈ ಬಿಡ್ತೀವಿ ಅನ್ನೋ ಪ್ರಶ್ನೆ ಇಲ್ಲ, ಮಾತೇ ಇಲ್ಲ. ಇಲ್ಲಿ ಎಲ್ಲ ಜನಪ್ರತಿನಿಧಿಗಳು, ನಮ್ಮ ಶಾಸಕರು ದರ್ಶನ್ ಪುಟ್ಟಣ್ಣಯ್ಯವರು ಇರ್ಬೋದು, ನಮ್ಮ ಕ್ಷೇತ್ರದ ಶಾಸಕರು ಗೋಪಾಲಕೃಷ್ಣ ಬೇಳೂರು ಇರ್ಬೋದು, ಜಿಲ್ಲಾ ಮಂತ್ರಿಗಳಾದ ಮಧು ಬಂಗಾರಪ್ಪನವರು ಇರ್ಬೋದು, ಅರಣ್ಯ ಮಂತ್ರಿಗಳಿರ್ಬೋದು, ರೆವಿನ್ಯೂ ಮಂತ್ರಿಗಳಿರ್ಬೋದು, ಎಲ್ಲರನ್ನೂ ಒಳಗೊಂಡು ಮುಖ್ಯಮಂತ್ರಿಯವರ ಹತ್ರ ಮಲೆನಾಡಿನ ರೈತರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಮ್ಮ ಮುಖ್ಯಮಂತ್ರಿಯ ರಾಜಕೀಯ ಸಲಹೆಗಾರರಾದ ಬಿ ಆರ್ ಪಾಟೀಲ್ರವರನ್ನು ಒಳಗೊಂಡು ಈ ಸಮಸ್ಯೆ ಬಗೆಹರಿಸಲಿಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರನ್ನು ಸೇರಿಸಿಕೊಂಡು ದೊಡ್ಡ ಪ್ರಯತ್ನ ನಾವು ಮಾಡ್ತೀವಿ. ಅದು ಖಂಡಿತ ಮಾಡ್ತೀವಿ. ಒಂದು ವೇಳೆ ಅದಕ್ಕೆ ಏನಾದ್ರು ಸ್ಪಂದಿಸದೆ ಹೋದರೆ ವಿಧಾನಸೌಧ ಮುತ್ತಿಗೆನೂ ಹಾಕ್ತೀವಿ. ನಮಗೆ ರಾಜ್ಯ ಸರ್ಕಾರದಲ್ಲಿ ಏನಾಗುತ್ತೋ ಅದು ರಾಜ್ಯ ಸರ್ಕಾರ ಮಾಡಲೇಬೇಕು. ಕೇಂದ್ರ ಸರ್ಕಾರದನ್ನು ಮಾಡಲಿಕ್ಕೂ ಕೂಡ ನಾವು ದೆಹಲಿಗೂ ಹೋಗಿ ಪಾರ್ಲಿಮೆಂಟ್ ಭವನಕ್ಕೂ ಮುತ್ತಿಗೆ ಹಾಕ್ಲಿಕ್ಕೆ ಹಿಂದೇಟು ಹಾಕಲ್ಲ. ಕೇಂದ್ರ ಮತ್ತು ರಾಜ್ಯ ಎರಡೂ ಸರ್ಕಾರಗಳ ಪಾಲು ಇದೆ. ಇದರಲ್ಲೇನು ಒಂದು ಸರ್ಕಾರ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಎಪ್ಪತ್ತೆಂಬತ್ತು ವರ್ಷಗಳಿಂದ ಸಮಸ್ಯೆಗಳು ಉಳ್ಕೊಂಡು ಬಂದಿದೆ, ಇನ್ನೂ ಮುಂದುವರಿತಾ ಇದೆ. ಅದನ್ನು ಈ ಸರಿ ಬಗೆಹರಿಲೇಬೇಕು. ಆ ದಿಕ್ಕಿನಲ್ಲಿ ಸ್ಪಷ್ಟವಾಗಿ ದಿಟ್ಟ ಹೆಜ್ಜೆ ಇಟ್ಟು ರೈತ ಚಳುವಳಿ ಈ ರೈತರ ಸಮಸ್ಯೆಗೆ ಸ್ಪಂದಿಸ್ತದೆ. ರೈತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಈ ಸಮಾವೇಶದಲ್ಲೂ ಕೂಡ ಆಗಲಿಲ್ಲ ಅಂದರೂ ಕೂಡ ಸಾವಿರಾರು ಲಕ್ಷಾಂತರ ರೈತರು ವಿಧಾನಸೌಧವನ್ನು ಮುತ್ತಿಗೆ ಹಾಕೋದಂತ ಖಚಿತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.